ಬಾಬಾ, ಏನೋ ಅರ್ಜೆಂಟ್ ಬನ್ನಿ ಅಂತ ಫೋನ್ ಮಾಡಿದ್ರಿ? ಮಾದೇವ್, ನಿಮ್ಮ ಹತ್ರ ಏನೋ ಒಂದು ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೆ ಬರೋಕ್ಕೆ ಹೇಳಿದ್ದು. ಹಾಂ, ಹೇಳಿ ಬಾಬಾ. ಹ್ಞೂ, ಏನು ಹೇಳಿ? ಏನು ಬಾಬಾ? ಮಾದೇವ್, ನಿಜವಾಗ್ಲೂ ನನಗೆ ವಿಷಯ ಕೇಳಿ ತುಂಬ ಬೇಜಾರಾಯಿತು ಮಾದೇವ್. ಈ ಥರ ಮೋಸ ಆಗುತ್ತೆ ಅಂತ ನಾನು ಕನಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ಯಾರನ್ನೂ ಎಷ್ಟು ನಂಬಬೇಕು ಅಷ್ಟು ನಂಬಬೇಕು ಮಾದೇವ್. ನಿಮ್ಮ ಪರಿಸ್ಥಿತಿ ನೋಡಿ ನಂಗೆ ತುಂಬ ಬೇಜಾರಾಗ್ತಿದೆ ಬಾಬಾ. ಏನು ಮಾಡೋದು ಹೇಳಿ? ಕೆಲವು ಸತಿ ನಮ್ಮ ಒಳ್ಳೆತನವೇ ತುಂಬ ಮಾರಕ. ನಾವು ಎಷ್ಟೇ ಒಳ್ಳೆಯದಾಗಿದ್ರು ಕೆಲವು ಸಲ ಅದು ನಮಗೆ ಭಾಳ ತೊಂದರೆ ಕೊಡ್ತದೆ. ಎಷ್ಟು ಒಳ್ಳೆಯದಾಗಿರ್ಬೇಕು ಅಷ್ಟೇ ಒಳ್ಳೆಯದಾಗಿರಬೇಕು. ಅತಿಯಾದರೆ ಅಮೃತನ ವಿಷ ಅಂತ ನಿಜನೇ ಹೇಳೋದು. ನಾನು ಒಳ್ಳೆತನ ನನಗೆ ಭಾಳ ಮೋಸ ಮಾಡಿಬಿಡ್ತು. ಹೌದು ಮಾದೇವ್, ಏನೇ ಆದ್ರೂ ಯಾವುದೇ ಒಂದು ವಿಷಯದಲ್ಲಿ ನಾವು ತುಂಬ ಅಲರ್ಟ್ ಆಗಿರಬೇಕು. ಇಲ್ಲ ಅಂದರೆ ಈ ಥರ ಮಿಸ್ಯೂಸ್ಗಳು ತುಂಬ ನಡೆಯುತ್ತೆ. ಹೋಗಲಿ ಮದೇವ್, ನೀವು ಅದೊಂದು ಕೆಟ್ಟ ಕನಸು ಅಂತ ಮರ್ತ್ಬಿಡಿ ಮದೇವ್. ಸರಿ ಬಾಬಾ, ನಾನು ಮರ್ತಾಯಿತು ಬಿಡಿ, ಏನು ಮಾಡೋಕ್ಕಾಗಲ್ಲ. ನೋಡೋದ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮುಂದೆ ಏನಾಗುತ್ತೆ ಅಂತ. ನೋಡಿ ಮದೇವ್, ನಾನು ಕರ್ಸಿದ ವಿಷಯನೇ ಬೇರೆ. ಹೇಳಿ ಬಾಬಾ, ಏನು ಸಮಾಚಾರ? ಇದು ನಮ್ಮದು ಬ್ಯಾಂಗ್ಳೂರು ಬ್ರಾಂಚ್ ಇದೆ ಅಲ್ವಾ, ನನಗೆ ಆ ಕಡೆ ಈ ಕಡೆ ಓಡಾಡ್ಕೊಂಡು ನನಗೆ ಅದನ್ನ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಮದೇವ್. ತುಂಬ ಕಷ್ಟ ಆಗ್ತಾಯಿದೆ ನನಗೆ. ಅದಕ್ಕೇ ನೀವು ನೋಡ್ಕೊಳ್ತೀರಾ? ಬಾಬಾ ಬೇಡ ಕಣ್ ಬಾಬಾ, ನಿಮ್ದು ಅಮ್ಮಯ್ಯ ಅಂತೀನಿ, ಈ ಸವಾಸವೇ ಬೇಡ ನನಗೆ. ಈಗ ನಮ್ಮ ಮಾವಂದು ಆಫೀಸ್ ಇಸ್ಕೊಂಡು ಅದನ್ನ ಹಾಳು ಮಾಡಾಯಿತು. ಪಾಪ ನೀವು ಒಂದು ದಿವ್ಸ ತಗೊಂಡಿದ್ರಿ, ಅದನ್ನ ನನಗೆ ಹಾಳು ಮಾಡೋಕ್ಕೆ ಇಷ್ಟ ಇಲ್ಲ ಬಾಬಾ, ನಿಮ್ದು ಅಮ್ಮಯ್ಯ ಅಂತೀನಿ, ಬೇಜಾರು ಮಾಡ್ಕೋಬೇಡಿ. ನನಗೆ ಆ ಯೋಗ್ಯತೆನೇ ಇಲ್ಲ ಅಂತ ಅನ್ಸ್ಬಿಟ್ಟೈತೆ. ನೋಡಿ ಮದೇವ್, ನಿಮ್ಮ ಮೇಲೆ ನಂಗೆ ತುಂಬ ನಂಬಿಕೆ ಇದೆ. ಏನೋ ನಿಮ್ಮ ಒಳ್ಳೆತನನ ಮಿಸ್ಯೂಸ್ ಮಾಡ್ಕೊಂಡ್ರು ಅನ್ನೋದು ಬಿಟ್ಟರೆ ನೀವೇನಲ್ಲಿ ದಡ್ಡರಾಗಲಿಲ್ಲ. ನೀವು ನಂಬಿಕೆಗೆ ಮೋಸ ಆಗಿದೆ ಅಷ್ಟೇ. ನೀವು ಯಾವ ಥರ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಿದ್ರಿ ಎಲ್ಲ ನಂಗೆ ಗೊತ್ತು. ದಯವಿಟ್ಟು ಮದೇವ್, ನನಗೆ ಬ್ಯಾಂಗ್ಳೂರಲ್ಲಿರೋ ಆಫೀಸ್ ಮೇಂಟೈನ್ ಮಾಡೋಕ್ಕೆ ಆಗ್ತಾಯಿಲ್ಲ ನೋಡಿ. ಅದ್ರಲ್ಲಿ ಬರೋ ಏನು ಆದಾಯ ಆಗುತ್ತೋ ಅದರಲ್ಲಿ ಇಬ್ಬರು 50-50 ಹಂಚ್ಕೊಳ್ಳೋಣ. ನಿಮಗೂ ಯೂಸ್ ಆಗುತ್ತೆ, ನನಗೂ ಯೂಸ್ ಆಗುತ್ತೆ. ಅದು ಕ್ಲೋಸ್ ಮಾಡೋಂಥ ಸ್ಥಿತಿಲಿ ಐತೆ. ಇಲ್ಲಿ ಡ್ಯಾಡಿಗೆ ಹುಷಾರಿಲ್ಲ, ಮತ್ತು ತುಂಬ ಅದು ಇದು ಅಂತ ತುಂಬ ಟೆನ್ಷನ್ ಇದೆ. ಇಲ್ಲಿರೋ ಆಫೀಸ್ನೇ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ನನಗೆ. ಆ ಮುಚ್ಚೋ ಬದಲಿಗೆ ನಿಮಗೆ ಕೊಟ್ಟರೆ ನೀವು ಅದನ್ನ ಚೆನ್ನಾಗಿ ಇಂಪ್ರೂವ್ ಮಾಡ್ತೀರಾ ಅನ್ನೋದು ನನಗೆ ನಂಬಿಕೆ ಇದೆ ಮದೇವ್. ಪ್ಲೀಸ್ ಬೇಡ ಅಂತ ಹೇಳ್ಬೇಡಿ. ಹಂಗಲ್ಲ ಬಾಬಾ, ನಿಜವಾಗ್ಲೂ ನಿಮ್ಮ ನಂಬಿಕೆಗೆ ನಾನು ಅರ್ಹನ ಇಲ್ವೋ ಅನ್ನೋದು ನಂಗೆ ಗೊತ್ತಿಲ್ಲ ಬಾಬಾ. ನಿಜವಾಗ್ಲೂ ನಾನು ಈ ಥರ ಅವನ್ನ ನಂಬಿ ನಾನು ಮಾಡಿದ ಕೆಲಸಕ್ಕೆ ಇವತ್ತು ನಾನು ಎಂಥ ಪರಿಸ್ಥಿತಿಲಿ ಇದ್ದೀನಿ ಗೊತ್ತಾ ಬಾಬಾ? ನಿಜವಾಗ್ಲೂ ಸಖತ್ ಬೇಜಾರಾಯ್ತದೆ. ಏನಪ್ಪ ಅಂದರೆ ನಮ್ಮನೆ ಜನಗಳು ನನಗೆ ಸಪೋರ್ಟ್ ಕೊಟ್ಟಿತ್ತು, ತುಂಬ ಚೆನ್ನಾಗಿತ್ತು. ಅವ್ರು ಸಪೋರ್ಟ್ ಕೊಡಲಿಲ್ಲ ಅಂದರೆ ನಾನು ನಿಜಕ್ಕೂ ಏನಾಗ್ತಿದ್ನೋ ನಾನು ಅಂತ ಅನಿಸ್ಬಿಟ್ಟೈತೆ. ಅವ್ರ ಪ್ರೀತಿ ವಿಶ್ವಾಸಕ್ಕೆ ನಾನು ಇಷ್ಟು ದಿನ ಬದುಕಿದ್ದೀನಿ ಅನಿಸುತ್ತೆ. ನನಗೆ ಅಷ್ಟು ಹರ್ಟಾಗಿತ್ತು ಬಾಬಾ. ಪ್ಲೀಸ್ ಮಾದೇವ್, ಏನು ನೀವು ಈ ಥರ ಮಾತಾಡ್ತೀರಾ ಮಾದೇವ್? ನೀವು ಬೇಡ ಬೇಡ, ದಯವಿಟ್ಟು ಈ ಥರ ಎಲ್ಲ ನಿಮ್ಮ ಬಾಯಲ್ಲಿ ಬರಲೇಬಾರ್ದು. ಏನು ನೀವು ಚಿಕ್ಕ ಮಗು ಥರ ಮಾತಾಡ್ತಾ ಇದ್ದೀರಾ, ಇಷ್ಟು ಜವಾಬ್ದಾರಿಯಾಗಿರೋರು ನೀವು. ನೋಡಿ, ಅದರಲ್ಲಿ ನಿಮ್ದೇನು ತಪ್ಪಿಲ್ಲ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು ಮಾದೇವ್. ದಯವಿಟ್ಟು ಇದೊಂದು ಕೆಲಸ ಮಾಡಿಕೊಡಿ, ನನಗೂ ತುಂಬ ಯೂಸ್ ಆಗುತ್ತೆ. ಮತ್ತು ನಿಮಗೂ ಮನೇಲಿ ಕೂತ್ಕೊಂಡು ಬೇಜಾರಾಗುತ್ತೆ ಅಲ್ವಾ? ಅದ್ರ ಬದಲು ಇಲ್ಲಿ ಮಾಡ್ಬೋದಲ್ಲ ಮಾದೇವ್, ನಿಮಗೂ ಯೂಸ್ ಇದೆ, ನನಗೂ ಯೂಸ್ ಇದೆ ಅಲ್ವಾ? ಅದೇ ಬಾಬಾ, ನನಗೇನು ಇಸ್ಕೊಳ್ಳೋಕೆ ಪ್ರಾಬ್ಲಮ್ ಇಲ್ಲ, ಆದರೆ ಅದನ್ನ ಎಷ್ಟು ಉಳ್ಸ್ಕೊತೀನಿ ಅನ್ನೋದೇ ನನಗೆ ಡೌಟು. ನಿಮ್ಮ ಮೇಲೆ ನನಗೆ ತುಂಬ ಭರವಸೆ ಇದೆ ಮಾದೇವ್, ಓಕೆನಾ? ಪ್ಲೀಸ್ ದಯವಿಟ್ಟು ನಾಳೆಯಿಂದ ನಿಮಗೆ ಏನು ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಗೆ ಕೊಡ್ತೀನಿ ನಾನು, ಓಕೆನಾ? ನೀವು ಮುಂದುವರ್ಸ್ಕೊಂಡು ಹೋಗಿ ಪ್ಲೀಸ್. ನಾನು ರಶ್ಮಿ ಜೊತೆ ಮಾತಾಡ್ಬಿಟ್ಟು ನಿಮ್ಗೆ ಯಾವ್ದಕ್ಕೂ ಹೇಳ್ತೀನಿ ಬಾಬಾ, ಬೇಜಾರು ತಿಳ್ಕೊಬೇಡಿ. ಖಂಡಿತ ನೀವು ಟೈಮ್ ತಗೊಳ್ಳಿ, ಟೈಮ್ ತಗೊಂಡು ಯೋಚನೆ ಮಾಡಿ ಹೇಳಿ ಬಾಬಾ, ಓಕೆನಾ? ಹ್ಞೂ ಸರಿ ಬಾಬಾ, ಆಯಿತು. ನಿಜವಾಗ್ಲೂ ನಿಮಗೆ ನನ್ನ ಬಗ್ಗೆ ಇರೋ ಒಂದು ಈ ಪ್ರೀತಿಗೆ ನಾನು ನಿಜಕ್ಕೂ ಚಿರಋಣಿಯಾಗಿರ್ತೀನಿ ಯಾವಾಗ್ಲೂ. ನೋಡಿ, ನಿಜ ಹೇಳ್ತೀನಿ, ನೀವು ತುಂಬ ಡಿಸರ್ವ್ ಇದ್ದೀರಾ. ಆದರೆ ಏನು ಮಾಡ್ತೀರಾ, ಪರಿಸ್ಥಿತಿ ಈ ಥರ ಮಾಡಿದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಕೆಟ್ಟ ಕಾಲ ಒಳ್ಳೆ ಕಾಲ ಅಂತ ಬಂದೇ ಬರುತ್ತೆ ಮಾದೇವ್. ನಾವು ಒಳ್ಳೆ ಕಾಲನ ಬಂದಾಗ ಅದನ್ನು ಯೂಸ್ ಮಾಡ್ಕೋಬೇಕು, ಅಷ್ಟೇ ಬೇಕಾಗಿರೋದು. ಹಂಗನ್ಕೊಂಡು ಇನ್ನೊಬ್ರನ್ನ ನಂಬಿ ನಾವು ಯಾವುದೇ ಕಾರಣಕ್ಕೂ ನಮ್ಮ ಜೀವನನ ಇನ್ನೊಬ್ರ ಕೈಲಿ ಕೊಡಬಾರ್ದು ಮಾದೇವ್. ನೀವು ತುಂಬ ಒಳ್ಳೆಯವರು, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು ನಿಮಗೆ. ಅದೆಲ್ಲ ಬೇಡ, ಯಾರನ್ನೂ ಅಷ್ಟು ಸುಲಭವಾಗಿ ನಂಬೇಡಿ ನೀವು. ನಿಜ ಬಾವ, ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯ. ನನ್ನ ಒಳ್ಳೆತನ ನನಗೆ ಈ ಥರ ಮೂರ್ಖನ್ ಮಾಡಿದ್ದು ಅಂತ ನನಗೆ ಅನ್ಸ್ಬಿಟ್ಟೈತೆ ಬಾವ. ನಾನು ರಶ್ಮಿ ಕೇಳ್ಕೊಂಡು, ಅಜ್ಜಿಯವರೆಲ್ಲ ಕೇಳಬೇಕು, ಅವರೆಲ್ಲ ಕೇಳ್ಕೊಂಡು ನಾನು ಒಂದು ತೀರ್ಮಾನ ಹೇಳ್ತೀನಿ ಬಾವ. ನಿಮ್ಗೆ ಇರೋಕ್ಕೂ ಏನು ತೊಂದರೆ ಇಲ್ಲ, ಅಲ್ಲಿ ಬ್ಯಾಂಗ್ಳೂರು ಮನೆ ಇದೆಯಲ್ವಾ, ಅಲ್ಲಿರ್ಬೋದು ನೀವು ಬಾವ. ಆಯಿತು, ನಾನು ಮನೇಲಿ ಕೂತ್ಕೊಂಡು ಮಾತಾಡ್ಕೊಂಡು ಯಾವ್ದಕ್ಕೂ ನಿಮ್ಗೆ ಹೇಳ್ತೀನಿ. ಸರಿ ಮಾದೇವ್, ಓಕೆ.
ಹಲೋ.
ಹಾನಮ್ಮ, ಹೇಳು. ಮಾದೇವ್ ಬಂದಿದ್ರು.
ರೀ, ಬಂದಿದ್ನಾ? ಚೆನ್ನಾಗಿದ್ದಾನಾ?
ಹಾಂ ಶೋಭಿತಾ, ಚೆನ್ನಾಗಿದ್ದಾರೆ. ಚಂದ ಅಂದರೆ ಏನು ಚಂದ ಪಾಪ, ತುಂಬ ಡಲ್ಲಾಗಿದ್ದಾರೆ. ಅವ್ರು ಯಾವತ್ತೂ ಡಲ್ಲಾಗಿರೋದು ನಾನು ನೋಡಿರಲಿಲ್ಲ ಅಲ್ವಾ, ತುಂಬ ಬೇಜಾರಾಯಿತು ನನಗೂ.
ಅದಕ್ಕೆ ಕಣ್ರಿ, ನಾನು ಹೇಳಿದ್ರೆ ಅವನು ಕೇಳಕ್ಕಿಲ್ಲ ಅಂದ್ಬಿಟ್ಟು ನಿಮ್ಮ ಕೈಲಿ ಹೇಳ್ಸಿದ್ದು. ನಿಮ್ಗೇನಾದ್ರು ಸಮಸ್ಯೆನಾ?
ಇಲ್ಲ ಶೋಭಿತಾ, ನಾನು ಹೇಳ್ತಿದ್ದೆ ಅಲ್ವಾ 2 ತಿಂಗಳಿಂದ ನಿನ್ನ ಹತ್ರ, ನನಗೆ ತುಂಬ ರಿಸ್ಕ್ ಆಗ್ತಾಯಿದೆ, ಬೆಂಗಳೂರು ಟು ಮೈಸೂರು, ಮೈಸೂರು ಟು ಬೆಂಗಳೂರು ಓಡಾಡೋಕೆ ಆಗ್ತಾಯಿಲ್ಲ ಅಂತ ನಾನು ಹೇಳಿದ್ದೆ ಅಲ್ವಾ. ಇವಾಗ ಮಾದೇವರು ನೋಡ್ಕೊಳ್ತಾರೆ ಅಂದರೆ ನಂಗೆ ತುಂಬ ಖುಷಿಯಾಗುತ್ತೆ ನನಗೆ. ಅದಕ್ಕೆ ಏನಕ್ಕೆ ಏನೋ ಒಂದು ಇನ್ನೂ ನನಗೆ ತುಂಬ ಈಸಿ ಆಗುತ್ತೆ ಅಲ್ವಾ. ಯಾರೂ ಗೊತ್ತಿಲ್ಲದವ್ರು ಕರ್ಕೊಂಡೋಗಿ ಅಲ್ಲಿ ಬಿಡೋದಕ್ಕೆ ನಮ್ಮವರೇ ಇರ್ತಾರೆ ಅಂದರೆ ನನಗೆ ಇನ್ನೂ ಖುಷಿನೇ ಅಲ್ವಾ.
ಹಂಗಲ್ಲ ರೀ, ನಾನು ಹೇಳ್ಬಿಟ್ಟೆ ಅಂದ್ಬಿಟ್ಟು ನನ್ನ ತಮ್ಮನ ಈ ಕೆಲ್ಸಕ್ಕೆ ಒಪ್ಕೊಂಡ್ರಿ ಅಂತ ಇಲ್ಲ ತಾನೇ?
ಖಂಡಿತ ಇಲ್ಲಮ್ಮ, ಮಾದೇವ್ ಬಗ್ಗೆ ನಂಗೆ ತುಂಬ ನಂಬಿಕೆ ಇದೆ. ಯಾವನೋ ಒಬ್ಬ ನಂಬಿಕೆ ದ್ರೋಹ ಮಾಡ್ಬಿಟ್ಟು ಹೋಗಿದ್ದಾನೆ ಅಂದರೆ ಇವರು ಅಷ್ಟು ವರ್ಷದಿಂದ ನಡ್ಸ್ಕೊಂಡು ಬಂದಿರಲಿಲ್ವ ಕಂಪ್ನಿನ? ಆ ಥರ ಸುಮ್ಮನೆ ಯಾಕೆ ಇಲ್ದೋದೆಲ್ಲ ಹೇಳಬೇಕು ಹೇಳು. ಪಾಪ ಅವರು ಮಾಡಿದ್ದಾರೆ, ತುಂಬ ಡಿಸರ್ವ್ ಇದ್ದಾರೆ. ನಾನು ಅದಕ್ಕೋಸ್ಕರನೇ ನನಗೆ ಮಾದೇವ್ ನೋಡ್ಕೊಳ್ತಾರೆ ಅಂದರೆ ನನಗೆ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ, ತುಂಬ ಖುಷಿನೇ ಆಗುತ್ತೆ. ಅದಲ್ದೇ ಬೇರೆಯವ್ರು ಕೊಡಬೇಕು ಅಂದ್ಕೊಂಡಿದ್ದೆ, ಅದನ್ನು ಮಾದೇವ್ ಅವ್ರಿಗೆ ಕೊಡ್ತೀನಿ. ನಿನಗೂ ಖುಷಿ, ನನಗೂ ಖುಷಿ, ಅವ್ರಿಗೂ ಖುಷಿ, ಸರಿ ಅಲ್ವಾ?
Thanks ಕಣ್ರಿ, ನೀವಾರೇ ನನ್ನ ತಮ್ಮನ ನಂಬುದ್ರಲ್ಲ.
ಯಾಕಂಗಂತೀಯ? ಎಲ್ಲರೂ ತುಂಬ ಇಷ್ಟಪಡ್ತಾರೆ ಅವ್ರನ್ನ.
ಏನಾರೇ ನನ್ನ ತಮ್ಮನಿಗೆ ಅಚ್ಚುಕಟ್ಟಾಗಿ ಇದ್ಬಿಟ್ರೆ ನಂಗೆ ಅಷ್ಟೇ ಸಾಕು.
You don't worry, ತುಂಬ ಚೆನ್ನಾಗಿರ್ತಾರೆ, ನನ್ನ ಮೇಲೆ ಭರವಸೆ ಇಡು. ನೀನೇನು ತಲೆಗೆಡಿಸ್ಕೋಬೇಡ, ಓಕೆನಾ?
ಹ್ಞೂ ಸರಿ ರೀ, ಆಯಿತು. ಹೆಂಗೋ ನನ್ನ ಮಾತಿಗೆ ಒಪ್ಕೊಂಡು ನನ್ನ ತಮ್ಮನಿಗೆ ಒಂದು ಜವಾಬ್ದಾರಿ ವಹಿಸೋಕೆ ಒಪ್ಕೊಂಡ್ರಲ್ಲ, ನಂಗೆ ನಿಜಕ್ಕೂ ನೆನ್ಸ್ಕೊಂಡ್ರೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ಸದ್ಯಕ್ಕೆ ಅವನು ಮನೇಲಿ ಕೂತ್ಕೊಂಡ್ರೆ ಸುಮ್ಮನೆ ಅದು ಇದು ಅಂತ ಯೋಚನೆ ಮಾಡ್ತಾನೆ, ಏನಪ್ಪ ಮಾಡೋದು ಅಂತ ಅದೇ ಒಂದು ಚಿಂತೆ ಆಗೋಗಿತ್ತು. ನಿಜವಾಗ್ಲೂ ನಿಮ್ಮ ಜೊತೆ ಮಾತಾಡಿ ನನಗೆ ಭಾಳ ಖುಷಿ ಆಯಿತು ಕಣ್ರಿ. ಈ ವಿಷಯ ಕೇಳಂತ ನನಗೆ ಎಷ್ಟು ಸಂತೋಷ ಆಯಿತು ಗೊತ್ತಾ ನಿಜವಾಗ್ಲೂ. ನನಗೆ ಈ ಜನ್ಮದಲ್ಲಿ ನಾನು ನಿಮ್ಮ ಋಣ ತೀರ್ಸೋಕ್ಕಾಗಿಲ್ಲ ಕಣ್ರಿ. ಯಾವುದೊಂದಕ್ಕೂ ತುಂಬ ಸಪೋರ್ಟಿವ್ ಆಗಿದ್ದೀರಿ ನೀವು, ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ?
ಏನು ಶೋಭಿತಾ, ನಾನು ನಿನ್ನ ಬೇರೆಯವನಾ? Thanks ಎಲ್ಲ ಏನಕ್ಕೆ ನೋಡು, ಆ ಥರ thanks ಎಲ್ಲ ಹೇಳಿ ನನ್ನ ದೂರ ಮಾಡಬೇಡ ನೀನು, ಓಕೆನಾ? ನಿಜ ಹೇಳಬೇಕು ಅಂದರೆ ಮಾದೇವನಿಗೆ ಇದೊಂದು ಅವಕಾಶ ಕೊಡೋಕ್ಕೆ ನನಗೆ ಚಾನ್ಸ್ ಸಿಕ್ತಲ್ಲ ಅಂತ ತುಂಬ ಖುಷಿ ಪಡ್ತೀನಿ. ಏಕೆಂದರೆ ಅವನು ಎಷ್ಟು ಒಳ್ಳೆಯವನು ಸಹ, ಎಂಥವ್ರಿಗೂ ತುಂಬ ಒಂದು ಒಳ್ಳೇದನ್ನೇ ಬಯಸಿದ್ದಾನೆ ಹೊರತು ಯಾರಿಗೂ ಅವನು ಕೆಟ್ಟದಂತೂ ಬಯಸಿಲ್ಲ. ನಿಜವಾಗ್ಲೂ ಅವನ ಬಗ್ಗೆ ನಂಗೆ ತುಂಬ ಖುಷಿ ಇದೆ, ಹಾಗೆ ಅವನ ಬಗ್ಗೆ ತುಂಬ ಗೌರವ ಇದೆ ನನಗೆ.
ನಿಜವಾಗ್ಲೂ ನಿಮ್ಮಂಥ ಗಂಡನ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದೆ ಕಣ್ರಿ, ತುಂಬ ಪುಣ್ಯ ಮಾಡಿದೆ, ಎಷ್ಟು ಅದೃಷ್ಟ ಮಾಡಿದೆ ನಿಮ್ಮ ಪಡೆಯೋಕ್ಕೆ. Thanks ರೀ, thanks.
Thanks ಎಲ್ಲ ಹೇಳಿ ಮತ್ತೆ ನೀನು ನನ್ನ ದೂರದೊಂಥರ ಮಾತಾಡಬೇಡ ನೀನು, ಆಯಿತಾ? ನಾನು ಹೇಳ್ತಾ ಇದ್ದೀನಿ ಅಲ್ವಾ, ನಾನು ತುಂಬ ಲಕ್ಕಿ ನಾನು ಅಂತ. ಇದು ಖುಷಿ ಆಯ್ತಲ್ವಾ? ನನಗೆ 3-4 ದಿನದಿಂದ ನಿನ್ನ ಮುಖ ನೋಡೋಕೆ ಬೇಜಾರಾಗ್ಬಿಟ್ಟಿತ್ತಪ್ಪ. ಯಾವಾಗಲೂ ಸಪ್ಪು ಕೂತ್ಕೊಳ್ತಿದ್ದೆ. ಇವತ್ತಾದ್ರೂ ಪ್ಲೀಸ್ ನಾನು ಬರೋ ಹೊತ್ತಿಗೆ ನನಗಿಷ್ಟವಾದ ಸ್ವೀಟ್ ಮಾಡಿ ನೀನು ಖುಷಿ ಖುಷಿಯಿಂದ ಇರಬೇಕು, ಆಯಿತಾ? ಅವತ್ತಿಂದಲೂ ನಿನ್ನ ಮುಖ ನೋಡಿದ್ರೆ ನನಗೆ ತುಂಬ ಬೇಜಾರಾಗ್ತಿತ್ತು. ನೀನು ಯಾವತ್ತೂ ಖುಷಿ ಖುಷಿಯಿಂದ ಇರಬೇಕು ಶೋಭಿತಾ, ನನಗೆ ಅದೇ ಬೇಕಾಗಿರೋದು. ನಿನ್ನ ನಾನು ಎಷ್ಟು ಇಷ್ಟಪಡ್ತೀನಿ ಗೊತ್ತಲ್ವಾ?
ಹ್ಞೂ ಹ್ಞೂ ಗೊತ್ತು ಬಿಡಿ.
ಏನು ಗೊತ್ತು?
ಏನೂ ಇಲ್ಲ, ಆಯಿತು ಬಿಡಿ. ನೀವು ಬರೋದಕ್ಕೆ ನಿಮ್ಮ ಇಷ್ಟವಾದ ಸ್ವೀಟ್ ಮಾಡ್ತೀನಿ.
ತಿಂಡಿ ತಿಂದೋ ಇಲ್ವೋ?
ಇಲ್ಲ ರೀ, ಮಾವನ್ ತಿಂಡಿ ಕೊಟ್ಟೆ, ಇನ್ನೂ ತಿಂದಿಲ್ಲ ನಾನು, ಇವಾಗ ತಿನ್ನಬೇಕು.
ಮೊದಲು ತಿನ್ನು ನೀನು. ಏನಕ್ಕೆ ಇನ್ನೂ ಇಷ್ಟೊಂದು ಟೈಮ್ ಆಗಿದೆ? ತಿನ್ಬೇಕಲ್ವಾ ನೀನು? ಟೈಮ್ ಟೈಮ್ಗೆ ಊಟ ಮಾಡಲ್ಲ ಶೋಭಿತಾ, ಅದೇ ನಂಗೆ ಬೇಜಾರಾಗೋದು. ಯಾವುದೇ ಹೇಗಾದರೂ ಇರಲಿ ಕೆಲಸ, ಫಸ್ಟು ನೀನು ತಿನ್ಕೋಬೇಕು. ಅಪ್ಪನ ಕೊಟ್ಬಿಟ್ಟು ನೀನು ಊಟ ಮಾಡ್ಕೋಬೇಕು ಅಲ್ವಾ?
ಹಾಂ ಆಯಿತು ರೀ, ಮಾಡ್ತೀನಿ.
ಕೆಲಸದವ್ರು ಇಟ್ಕೋ ಇಟ್ಕೋ ಪಾತ್ರೆ ತೊಳೆಯೋಕ್ಕೆಲ್ಲ ಅಂತ ಹೇಳ್ತೀನಿ, ನೀನಂತೂ ಕೇಳೋದೇ ಇಲ್ಲ ನೀನು. ಎಲ್ಲ ನೀನೇ ಕೆಲಸ ಮಾಡ್ತೀಯ, ಸ್ವಲ್ಪ ರೆಸ್ಟು ತಗೊಳ್ಳಲ್ಲ, ಟೈಮ್ ಪ್ರಕಾರ ಊಟನೂ ಮಾಡಲ್ಲ. ನಿನ್ನ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದೀಯ ನೀನು. ಆರೋಗ್ಯವಾಗಿರ್ಬೇಕಲ್ವಾ?
ಹಾಂ, ಆರೋಗ್ಯ ಇರಬೇಕು ಅಂತಾನೆ ನಾನುವೇ. ಅವು ಯಾರು ಕೆಲಸದವ್ರು ಬೇಡ, ನಾನೇ ಕೆಲಸ ಮಾಡ್ತೀನಿ ಅಂದಿದ್ದು. ಅವ್ ತಿನ್ನೋದು ಕುತ್ಕೊಳ್ಳೋದು ತಿನ್ನೋದು ಕುತ್ಕೊಳ್ಳೋದು ಮಾಡಿದ್ರೆ ತಿರ್ಗಾ ಆರೋಗ್ಯ ಹಾಳಾಗ್ದೆ ಇನ್ನೇನದದು? ಏನಿಲ್ಲ, ಸುಮ್ಮನಿರಿ, ನಾನು ಆರಾಮಾಗಿ ಇದ್ದೀನಿ ಕೆಲಸ ಮಾಡ್ಕೊಂಡಿದ್ರೇನೆ. ನೀವೇನಾದ್ರು ಆಫೀಸ್ಗೆ ಹೋಗ್ತೀರಿ, ನಂಗೆ ಸಂಜೆನ ಟೈಮ್ ಪಾಸ್ ಮಾಡೋಕ್ಕೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅದ್ರ ಬದಲು ಅದು ಇದು ಕೆಲಸ ಮಾಡ್ತಿದ್ರೆ ಗೊತ್ತಾಗೋದೇ ಇಲ್ಲ. ನಿಜವಾಗ್ಲೂ.
ಹೌದು ಶೋಭಿತಾ, ನನಗೂ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತುಂಬ ಇಷ್ಟ. ಆದರೆ ಏನು ಮಾಡೋದು, ಬ್ಯಾಂಗ್ಳೂರ್ ಟು ಮೈಸೂರು, ಮೈಸೂರು ಟು ಬ್ಯಾಂಗ್ಳೂರ್ ಅಂತ ಓಡಾಡಿ ಓಡಾಡಿ ಸಾಕಾಗೋಗಿದೆ. ಇನ್ಮೇಲಂತೂ ಬ್ಯಾಂಗ್ಳೂರ್ ಆಫೀಸ್ ಮಾದೇವ್ಗೆ ಕೊಟ್ಬಿಟ್ಟು ನಾನು ಆರಾಮಾಗಿರ್ತೀನಪ್ಪ.
ರೀ, ನಾನೊಂದು ಮಾತು ಹೇಳ್ತೀನಿ, ನಿಜ ಹೇಳ್ತೀನಿ, ಮಾದೇವು ಇವಾಗಿರೋಕ್ಕಿಂತ ಮತ್ತೆ ನಿಮ್ಮ ಆಫೀಸ್ ಇನ್ನೂ ಇಂಪ್ರೂವ್ ಮಾಡ್ತಾನೆ ನೋಡ್ಕೊಳ್ಳಿ ಬೇಕಾರೆ. ನನ್ನ ತಮ್ಮನ ಮೇಲೆ ನನಗೆ ಅಷ್ಟು ನಂಬಿಕೆ ಕಣ್ರಿ. ತುಂಬ ಒಳ್ಳೆ ಬುದ್ಧಿ ಮತ್ತು ಒಳ್ಳೆ ಗುಣ, ಅವ್ನು ಛಲ ಅನ್ನೋದು ಅವನಲ್ಲಿ ಐತೆ. ಅವನು ಇಂಪ್ರೂವ್ ಆಗೇ ಆಯ್ತಾನೆ. ದೇವರು ಅವ್ನಿಗೆ ಒಳ್ಳೇದು ಮಾಡ್ಲಿ ಕಣ್ರಿ. ಅವನು ಇವಾಗ ಅನುಭವಿಸಿರೋ ನಷ್ಟನ ದೇವರು ಅದು ಇದರಲ್ಲಿ ತುಂಬಿಕೊಡ್ಲಿ ಅಂತ ಕೇಳ್ಕೊತೀನಿ.
ನೋಡು, ಎಲ್ಲ ಒಳ್ಳೇದಾಗುತ್ತೆ. ನೀನೇನು ತಲೆಗೆಡ್ಸ್ಕೊಬೇಡ ಶೋಭಿತಾ.
ಹ್ಞೂ ಸರಿ ರೀ, ಆಯಿತು.
ನೋಡು ಶೋಭಿತಾ, ಇವಾಗ ಎಲ್ಲ ಸರಿ ಇರ್ತಾನೆ. ಇವಾಗ ಬೇಗ ಹೋಗಿ ಊಟ ಮಾಡಬೇಕು ನೀನು, ಓಕೆ? ಹೋಗು ಹೋಗು, ಬೇಗ ತಿಂಡಿ ತಿಂದುಬಿಟ್ಟು ನನಗೆ ಮತ್ತೆ ಕಾಲ್ ಮಾಡು ತಿಂದೆ ಅಂತ, ಓಕೆನಾ?
ಹ್ಞೂ ಸರಿ ರೀ, ಆಯಿತು. ನಾನು ಮತ್ತೆ ಕಾಲ್ ಮಾಡ್ತೀನಿ ನಿಮಗೆ.
ಹಾಂ ಸರಿಯಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.